ನಮಸ್ತೆ ಕ್ಯಾನ್ಸರ್ ಕರ್ಕಾಟಕ ರಾಶಿಯವರ ಎರಡ್ ಸಾವಿರದ ಇಪ್ಪತ್ತಾರು ಹೇಗಿದೆ ಅಂತ ವರ್ಷ ಭವಿಷ್ಯ ನೋಡೋಣ. ಇಲ್ಲಿ ಹನ್ನೆರಡು ಕಾರ್ಡು ಹನ್ನೆರಡು ತಿಂಗಳುಗಳನ್ನ ರೆಪ್ರೆಸೆಂಟ್ ಮಾಡುತ್ತೆ. It's general reading. Take what resonate with take what resonate with you, leave the rest behind. ಒಳ್ಳೇದಾಗ್ಲಿ ಎಲ್ರಿಗೂ. ನಿಮ್ಮ ಭಾವನೆಗಳಿಗೆ ಹೆಚ್ಚಿನ ಬೆಲೆ ಕೊಡಿ, ನಿಮ್ಮ ಇಂಟ್ಯೂಷನ್ ಅನ್ನ ಸರಿಯಾದ ರೀತಿಲಿ ಬಳಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಈ ವರ್ಷದಲ್ಲಿ ಈ ತಿಂಗಳು ನಿಮ್ಗೆ ಸ್ವಲ್ಪ ದೈವ ಬಲ ಎಲ್ಲೋ ಕೈ ಕೊಡ್ತಾ ಇದೆ, ನೆಗೆಟಿವಿಟಿ ಹೆಚ್ಚು ತೊಂದರೆ ಮಾಡ್ತಿದೆ ಅನ್ನುವಂಥದ್ದು. ಜೊತೆಗೆ ಯಾರನ್ನ ನಂಬಿರ್ತೀರೋ ಅಲ್ಲಿ ನಿಮ್ ಕೆಲಸ ಆಗೋದಿಲ್ಲ ಅನ್ನುವಂಥದ್ದು. ಒಂದಷ್ಟು ದೈವ ನಿಂದನೆ ಕೂಡ ಆಗಿರುವಂಥದ್ದು, ದೈವಕ್ಕೆ ಒಂದಷ್ಟು ಬಂಧನ ಕೂಡ ಆಗಿರುವಂಥ ಸಾಧ್ಯತೆ ಇದೆ. ಗೋರ್ಮೆಂಟ್ ಒಂದಷ್ಟು ಸರಿಯಾದ ರೀತಿಲಿ ನೀವು ಅನ್ಕೊಂಡಿರುವಂಥ ಗೋರ್ಮೆಂಟ್ ಕೆಲಸ ಕಾರ್ಯಗಳು ಆಗದೆ ಇರುವಂಥ ಸಾಧ್ಯತೆಗಳು ಕೂಡ ಇದೆ. ಹೆಚ್ಚಿನ ನೆಗೆಟಿವಿಟಿ ಇದೆ. ಯಾರ ಹತ್ರ ನ್ಯಾಯ ಕೇಳ್ಕೊಂಡು ಹೋಗ್ತಿರೋ ಅಲ್ಲೇ ನ್ಯಾಯ ಸರಿಯಾಗಿ ನಿಮ್ಗೆ ಸಿಗದಂತ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇದೆ. ಸೊ ಈ ವಾರ ಅಥವಾ ಈ ತಿಂಗಳು ಏನಿದೆ ಜನವರಿ ಮಂತು, ನೀವು ಯಾರದೇ ಸಜೆಷನ್ ತಗೊಳ್ತೀರಾ, ನಿಮ್ಗೆ ಹೇಗನ್ಸುತ್ತೋ ಹಾಗೆ ನಿಮ್ಮ ನಿಮ್ಮದೇ ಆದ ರೀತಿಲಿ ನಿಮ್ಮದೇ ಆದ ನಿರ್ಧಾರನ ನೀವು ತಗೊಂಡ್ರೆ ಬೆಟರ್ ಇರುತ್ತೆ ಅಂತ ಅನ್ನಿಸ್ತಾ ಇದೆ. So take what resonate with you, ಮತ್ತೆ ಯಾವುದು ಫೇರ್ ಡಿಸಿಷನ್ ನಿಮ್ಗೆ ಏನ್ ಸರಿ ಅಂತ ನಿಮ್ಗೆ ಅನ್ಸುತ್ತೆ ಆ ನಿರ್ಧಾರನ ನೀವು ತಗೊಳ್ಳಿ ಅನ್ನುವಂಥದ್ದು ಇದೆ. ಸೊ ಫೆಬ್ರವರಿ ತಿಂಗಳಲ್ಲಿ ಸಾಕಷ್ಟು ಒಳ್ಳೆ ಆಫರ್ ಬರುವಂಥದ್ದು, ಲವ್ ಆಫರ್ ಬರುವಂಥದ್ದು, ಜಾಬ್ ಆಫರ್ ಬರುವಂಥದ್ದು, ನಿಮ್ಮನ್ನ ಅರ್ಥ ಮಾಡ್ಕೊಂಡು ನಿಮ್ ಜೊತೆ ಕೊನೆವರೆಗೂ ಇರುವಂಥ ರಿಲೇಶನ್ಶಿಪ್ ಬರುವಂಥ ಸಾಧ್ಯತೆ ಇದೆ. ಎಕ್ಸ್ ಎನರ್ಜಿನ ಬಿಟ್ಟು ಹಾಕ್ಬಿಟ್ಟು ಕರೆಕ್ಟಾಗಿ ನಿಮ್ ಜೊತೆ ಮಿಂಗಲ್ ಆಗುವಂಥ ಒಂದು ಒಳ್ಳೆ ಎನರ್ಜಿ ಇರುವಂಥ ವ್ಯಕ್ತಿ, ಅಥವಾ ನಿಮ್ಗೆ ಸರಿಯಾದ ನೀವು ಒಂದು ರೀತಿಲಿ ನನ್ನ ಥರನೇ ಥಿಂಕ್ ಮಾಡುವಂಥ ಅಥವಾ ನನ್ನದೇ ಆದ ರೀತಿಲಿ ನನ್ನ ಜೊತೆ ಯಾವಾಗ್ಲೂ ನಿಲ್ಲುವಂಥ ವ್ಯಕ್ತಿ ಬೇಕು ಅಂತ ಹೇಗೆ ಬಯಸ್ತಾ ಇದ್ರಿ, ಆ ಥರ ವ್ಯಕ್ತಿತ್ವ ಇರುವಂಥ ವ್ಯಕ್ತಿಗಳು ನಿಮ್ಮ ಜೀವನಕ್ಕೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಲವ್ ಲೈಫ್ ಆಗಿರ್ಲಿ, ಕೆರಿಯರ್ ಲೈಫ್ ಆಗಿರ್ಲಿ, ಅಥವಾ ಪಾರ್ಟ್ನರ್ಶಿಪ್ ಅಲ್ಲಿ ಒಂದೊಳ್ಳೆ ಪಾರ್ಟ್ನರ್ ಬೇಕು ಅನ್ನುವಂಥವರಿಗೂ ಕೂಡ ಪಾರ್ಟ್ನರ್ ಬರುವಂಥದ್ದು ಚೆನ್ನಾಗಿದೆ. So February month full of love and offers, ಒಳ್ಳೆ ಅವಕಾಶಗಳಿರುವಂಥ ತಿಂಗಳು. ಸೊ ಫೆಬ್ರವರಿಲಿ ಏನ್ ಬೇಕಾದ್ರೂ ಒಂದೊಳ್ಳೆ ಡಿಸಿಷನ್ ತಗೊಳ್ಳಿ, ಹೆಲ್ತ್ ಕೂಡ ಚೆನ್ನಾಗ್ ಆಗತ್ತೆ ಅನ್ನುವಂಥದ್ದು ಇದೆ. ಮಾರ್ಚಿಗೆ ಬರೋದಾದ್ರೆ, ಸೊ ಮಾರ್ಚಲ್ಲಿ ಒಂದಷ್ಟು ಅಧಿಕಾರ ಸಿಗುವಂತ ಸಾಧ್ಯತೆ ಇದೆ. ಒಂದಷ್ಟು ಒಳ್ಳೆಯ ನಿರ್ಧಾರಗಳನ್ನ ತಗೊಳ್ತೀರಾ. ಯಾರು ಇನ್ನ ನಮಗೆ ಪಾಪು ಆಗಿಲ್ಲ ಅನ್ಕೊಂಡಿರೋರಿಗೆ ಪಾಪು ಆಗುವಂಥದ್ದು, ಬಾಸ್ ಕಡೆಯಿಂದ, ತಂದೆ ಕಡೆಯಿಂದ ಹೆಚ್ಚಿನ ಅನುಕೂಲ ಆಗುವಂಥದ್ದು, ನಿಮ್ಮ ಸೇಫ್ಟಿ ಸಿಗುವಂಥದ್ದು, ಮತ್ತೆ ನೀವು ಒಂದು ದೊಡ್ಡ ಮಟ್ಟದಲ್ಲಿ ರಾಜಕೀಯದಲ್ಲಿ ಯಶಸ್ಸು ನೋಡುವಂಥ ಸಾಧ್ಯತೆಗಳು ಕೂಡ ಇದೆ. ಸಾಕಷ್ಟು ಬದಲಾವಣೆಗಳನ್ನ ಕೂಡ ನೀವು ನೋಡಬಹುದು ಅನ್ನುವಂಥದ್ದು ಕೂಡ ಇದೆ. ತುಂಬಾನೇ ಬೆನಿಫಿಷಿಯಲ್ ಆಗಿರುವಂಥ, ತುಂಬಾನೇ ಒಂದಷ್ಟು ಜವಾಬ್ದಾರಿ ಇರುವಂಥ, ಒಂದಷ್ಟು ಪವರ್ಫುಲ್ ಆಗಿ ಇರುವಂಥ ಮಂತ್ ಮಾರ್ಚ್ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಏನೇ ಡಿಸಿಷನ್ ತಗೊಳ್ಳೋದಿದ್ರು ತುಂಬ ಚೆನ್ನಾಗಿದೆ, ತಗೊಳ್ಳಿ ಅನ್ನುವಂಥದ್ದು. ಏಪ್ರಿಲಲ್ಲಿ ಒಂದಷ್ಟು ಸಮಸ್ಯೆಗಳು ಮಾಡೋದಕ್ಕೆ ಪ್ರಯತ್ನ ಪಡಬಹುದು. ಕಳ್ಳ ಕಾಕರ ಕಳ್ಳರ ಕಾಟಗಳು ಸ್ವಲ್ಪ ಹೆಚ್ಚಾಗುವಂಥ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇದೆ. ಎಲ್ಲೋ ಒಂದ್ ಕಡೆ ಒಂದಷ್ಟು ಜೀವನದಲ್ಲಿ ಬದಲಾವಣೆ ಬೇಕು ಅನ್ಕೊಂಡು ಆ ಬದಲಾವಣೆ ಸಿಕ್ಕಿಲ್ಲ ಅಂತ ಅನ್ಕೊಂಡಿರೋರಿಗೂ ಕೂಡ ಬದಲಾವಣೆ ಬರ್ತಾ ಇದೆ. ಏನೋ ಒಂದು ಸಡನ್ ಚೇಂಜ್ ಬರ್ತಾ ಇದೆ. ಈವನ್ ಅದು ಪಾಸಿಟಿವ್ ಇರಬಹುದು, ನೆಗೆಟಿವ್ ಇರಬಹುದು. ಸೊ ಸಡನ್ ಚೇಂಜಸ್ ಬರುವಂಥದ್ದು, ಸಡನ್ ಆಫರ್ಸ್ ಬರುವಂಥದ್ದು, ಎಷ್ಟೋ ವರ್ಷ ಆಗಿದೆ ಪ್ರೆಗ್ನೆನ್ಸಿ ಬಂದಿಲ್ಲ ಅನ್ನೋರಿಗೆ ಪ್ರೆಗ್ನೆನ್ಸಿ ಬರುವಂಥದ್ದು, ನಿಮ್ಮ ಒಳ್ಳೆಯ ಕರ್ಮಗಳು ರಿಟರ್ನ್ ಆಗುತ್ತೆ ಅನ್ನೋ ರೀತಿಲಿ ನನಗೆ ಇಲ್ಲಿ ಬರ್ತಾ ಇದೆ. ಒಂದು ಒಳ್ಳೆ ಪಾಸಿಟಿವ್ ವೇಲಿ ನಿಮ್ಮ ಲೈಫ್ ಬದಲಾಗತ್ತೆ ಅನ್ನುವಂಥದ್ದು ಇದೆ. ಒಂದು ಬ್ರೇಕಪ್ ಆಗಬಹುದು ಅಥವಾ ಡಿವೋರ್ಸ್ ಆಗ್ಬೋದು, ಅಥವಾ ನೀವು ಅನ್ಕೊಂಡಿರುವಂಥ ವ್ಯಕ್ತಿ, ನಂಬಿದ್ದಂಥ ವ್ಯಕ್ತಿ ನಿಮ್ಮನ್ನ ಬಿಟ್ಟು ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗಬಹುದು, ವರ್ಲ್ಡ್ ವೈಸ್ ಒಂದಷ್ಟು ಆರೋಗ್ಯದಲ್ಲಿ ವ್ಯತ್ಯಾಸ ಆಗಬಹುದು. ಅದರ ಜೊತೆಗೆ ಒಂದಷ್ಟು ಗಾಡಿ ಓಡಿಸ್ಬೇಕಾದ್ರೆ ಸ್ವಲ್ಪ ಹೆಚ್ಚಿನ ಹೆಚ್ಚಿ ಎಚ್ಚರಿಕೆ ಬೇಕು ಅನ್ನುವಂಥದ್ದು ಇದೆ. ಒಂದಷ್ಟು ಕ್ಲಾರಿಟಿ ತಗೊಂಡು ಮುಂದುವರೆದಿದ್ದೆ ಆದರೆ ಚೆನ್ನಾಗಿರುತ್ತೆ ಅನ್ನುವಂಥದ್ದು ಇದೆ. ಒಳ್ಳೆಯದಾಗಲಿ. ಮೇ ಮಂತು ತುಂಬ best of the best month ಅಂತ ಹೇಳ್ಬೋದು. ಆರೋಗ್ಯದಲ್ಲಿ ಚೇತರಿಕೆ ಬರುತ್ತೆ, ವ್ಯವಹಾರದಲ್ಲಿ ಚೇತರಿಕೆ ಬರುತ್ತೆ, ಮ್ಯಾರೇಜ್ ಆಗುವಂಥದ್ದು, ಹಣ ಬರುವಂಥದ್ದು, ಪಾಪು ಆಗುವಂಥದ್ದು, ಸತ್ಯ ಗೊತ್ತಾಗುವಂಥದ್ದು, ಎಲ್ಲ ರೀತಿಯಲ್ಲೂ ಒಂದು ನ್ಯೂ ಬಿಗಿನಿಂಗ್. ಆ್ಯಕ್ಚುಲಿ ನಿಮಗೆ ಹೊಸ ವರ್ಷ ಮೇಲಿ ಶುರು ಆಗುತ್ತೆ ಅಂತ ಹೇಳಬಹುದು. ಒಂದು ನ್ಯೂ ಬಿಗಿನಿಂಗ್ ನಿಮ್ಮ ಲೈಫಿಗೆ ಮೇಲಿ ಬರುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ wish come true, dream come true ಆಗುವಂಥ ಸಾಧ್ಯತೆ, ಕತ್ತಲಿನಿಂದ ಬೆಳಕಿನೆಡೆಗೆ ನಿಮ್ಮ ಜೀವನ ಮತ್ತೊಮ್ಮೆ ನಿಮ್ಮನ್ನ ಕರ್ಕೊಂಡು ಹೋಗುತ್ತೆ ಅನ್ನುವಂಥದ್ದು ಇದೆ. ವ್ಯವಸಾಯ ಕ್ಷೇತ್ರದಲ್ಲೂ ಕೂಡ ಒಂದಷ್ಟು ಹೆಚ್ಚಿನ ಯಶಸ್ಸನ್ನ ಪಡಿತೀರಾ, ಭೂಮಿ ವಿಚಾರದಲ್ಲೂ ಹೆಚ್ಚಿನ ಲಾಭನ ಗಳಿಸ್ತೀರಾ ಅನ್ನುವಂಥದ್ದು ಇದೆ. ಹೆಚ್ಚು ಹಣ ಬರುವಂಥದ್ದು, ಶ್ರೀಮಂತಿಕೆ ನೋಡುವಂಥದ್ದು, ಹೆಚ್ಚು ಪಾಸಿಟಿವ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಯೋಗ ಮೆಡಿಟೇಷನ್ ಕೂಡ ಮಾಡ್ತೀರಾ, ಅದರಿಂದ ಕೂಡ ನಿಮಗೆ ಹೆಚ್ಚಿನ ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಇದೆ. ಸಾಕಷ್ಟು ಒಳ್ಳೆಯ ಬದಲಾವಣೆಗಳನ್ನ ನೀವು ಮೇ ಮಂತಲ್ಲಿ ನೋಡಬಹುದು. ಹಾಗಾಗಿ ಆ ಮೇ ಮಂತ್ ನಿಮ್ಮ ಜೀವನದಲ್ಲಿ ನಿಮ್ಮ the best month ಆಗಬಹುದು. ಸೊ ಹಾಗಾಗಿ ಸರಿಯಾದ ರೀತಿಲಿ ನಿಮ್ಮ ಮೇ ತಿಂಗಳನ್ನ ಯುಟಿಲೈಸ್ ಮಾಡ್ಕೊಳ್ಳಿ ಅನ್ನುವಂಥದ್ದನ್ನ ಹೇಳಬಲ್ಲೆ. ತುಂಬಾನೇ ಚೆನ್ನಾಗಿದೆ ಮೇ ಮಂತ್. ಸೊ ಅಡ್ವಾಂಟೇಜ್ ತಗೊಳ್ಳಿ ಅದ್ರದ್ದು. ಒಳ್ಳೇದಾಗ್ಲಿ.
ಜೂನ್ ಮಂತಲ್ಲಿ ಸ್ವಲ್ಪ ಬುದ್ಧಿವಂತಿಕೆಯಿಂದ ಕೆಲಸ ಕಾರ್ಯಗಳನ್ನ ಮಾಡಬೇಕು, ಒಂದಷ್ಟು ಕ್ಲಾರಿಟಿನ ನೀವು ಪಡ್ಕೊಳ್ಬೇಕು ಅನ್ನುವಂಥದ್ದು ಇದೆ. ಹದಿನಾಲ್ಕು ನಂಬರ್ ತುಂಬಾ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ. ವಿದೇಶಕ್ಕೆ ಹಾರಿ ಹೋಗುವಂತ ಸಾಧ್ಯತೆಗಳು ಕೂಡ ಇದೆ. ಕೆಲವರು ವಿದೇಶದಿಂದ ಹೊರಬರುವಂಥ ಸಾಧ್ಯತೆಗಳು ಕೂಡ ಇದೆ. ಕಾರಾಗೃಹದಿಂದ ಕೂಡ ಹೊರಗೆ ಬರಬಹುದು ಅನ್ನುವಂಥದ್ದು ಕೂಡ ಇದೆ. ಜೈಲಿಂದ ಕೂಡ ಬಿಡುಗಡೆ ಆಗಬಹುದು ಕೆಲವರಿಗೆ ಅನ್ನುವಂಥದ್ದು ಕೂಡ ಇದೆ. ಬಹಳಷ್ಟು ವಿಚಾರಗಳಲ್ಲಿ ಒಂದಷ್ಟು ಓಡಾಟ ಮಾಡ್ಬೇಕಾದ್ರೆ ಸ್ವಲ್ಪ ಹೆಚ್ಚಿನ ಅಗತ್ಯ ಕೊಡಿ ಅನ್ನುವಂಥದ್ದು ಇದೆ. ಜೊತೆಗೆ ಏನೋ ಒಂದಷ್ಟು ಸಮಸ್ಯೆಗಳು ಆಗುತ್ತೆ. ಆಗ ಒಂದಷ್ಟು ಜನರಿಗೆ ಆ, ಹಾಲು ಅಥವಾ ನೀರು ಕುಡಿ, ಇದರಿಂದ ಒಳ್ಳೇದಾಗತ್ತೆ. ಒಂದಷ್ಟು ಔಷಧಿಗಳನ್ನ ರೆಡಿ ಮಾಡಿ ಇಟ್ಕೊಳ್ಳಿ, ರೆಮಿಡೀಸ್ನ ರೆಡಿ ಮಾಡಿ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ವಿದೇಶಗಳಲ್ಲಿ ಮತ್ತೆ ಮಹಾನಗರಗಳಲ್ಲಿ ಒಂದಷ್ಟು ಭಯಂಕರವಾದಂಥ ವ್ಯಾಧಿಗಳು ಗೋಚರಿಸುವಂಥ ಸಾಧ್ಯತೆ ಇದೆ. ಅದನ್ನ ಸ್ವಲ್ಪ ಆ, ಕಷಾಯಗಳ ಮುಖಾಂತರ ಅದನ್ನ ಕಂಟ್ರೋಲ್ ಮಾಡಬಹುದು. ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. Love life, career life, family ಲೈಫುನ ನೀವು ಬ್ಯಾಲೆನ್ಸ್ ಚೆನ್ನಾಗಿ ಮಾಡ್ತೀರಾ. ಹಾಗಾಗಿ ಯಾರಿಗೆ ಕೊಡಬೇಕು, ಎಷ್ಟು ಕೊಡಬೇಕು, ಇದನ್ನ ನೀವು ನಿಮ್ಮ ಲಾಜಿಕ್ ಮೈಂಡಿಂದ ಯೋಚನೆ ಮಾಡಿದ್ರೆ ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡಬಹುದು ಅನ್ನುವಂಥದ್ದು ಇದೆ. ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡಿ ನಿರ್ಧಾರನ ತಗೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ತುಂಬಾ ಪಾಸಿಟಿವ್ ಆಗಿ ಇದೆ. ಜುಲೈ ಮಂತಲ್ಲಿ ಒಂದಷ್ಟು ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡುವಂತಾರಲ್ಲ, ಹಾಗೆ ಸುಳ್ಳಿನ ಬುನಾದಿ ಮೇಲೆ ನಿಮ್ಮ ವಿವಾಹ ಆಗುವಂತ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇದೆ. ಕೆಲವರಿಗೆ ಸುಳ್ಳಿನ ವಿಚಾರವಾಗಿ ಒಂದಷ್ಟು ಆ ಹೊಸ ಪರ್ಸನ್ ನಿಮ್ ಲೈಫಿಗೆ ಬರುವಂಥದ್ದು, ಮತ್ತೆ ಒಂದಷ್ಟು ನಿಮ್ಮ ಯಶಸ್ಸನ್ನ ಅಥವಾ ನೀವು ಹೊಸ ಮನೆಗೆ ಹೋದಂತ ವಿಚಾರ ತಿಳಿದು, ಅಥವಾ ನೀವು ಹೊಸ ವಿಧದಲ್ಲಿ ನೀವು ಬದಲಾವಣೆನ ಮಾಡ್ಕೊಂಡಂಥ ರೀತಿಲಿ, ಅಥವಾ ನಿಮ್ಗೆ ಮದ್ವೆ ಆಗಿರಬಹುದು, ಅಥವಾ ಬೇರೆ ಏನೋ ಒಂದು ಸ್ವಂತ ಮನೆ ಖರೀದಿ ಮಾಡಿರಬಹುದು. ಈ ಸುದ್ದಿಗಳನ್ನ ಕೇಳಿ ನಿಮ್ಮ ಶತ್ರುಗಳು ಕುದ್ದು ಹೋಗ್ತಾರೆ, ಒಂದಷ್ಟು ಸಮಸ್ಯೆನ ಮಾಡ್ತಾರೆ, ನಿಮ್ಮ ಬೆನ್ನಿಗೆ ಚೂರಿ ಹಾಕುವಂತ ಪ್ರಯತ್ನಗಳನ್ನ ಮಾಡ್ತಾರೆ ಅನ್ನುವಂಥದ್ದು ಇದೆ. ಬಟ್ ಅದೇ ರೀತಿಯಲ್ಲಿ ನೀವು ಹೆಚ್ಚಿನ ಎಚ್ಚರಿಕೆನ ಕೂಡ ವಹಿಸ್ಬೇಕು ಅನ್ನುವಂಥದ್ದು ಇದೆ. But at the same time ನಿಮ್ಗೆ ಸಾಕಷ್ಟು ಗುಡ್ ನ್ಯೂಸ್ ಬರುವಂಥದ್ದು, ಹೊಸ ಅತಿಥಿ ಬರುವಂಥದ್ದು, ಹೊಸ ಲೈಫ್ ಪಾರ್ಟ್ನರ್ ಸಿಗುವಂಥದ್ದು, soulmate journey, twin flame journey complete ಆಗಿ ರಿಯೂನಿಯನ್ ಆಗುವಂಥದ್ದು ಕೂಡ ಇದೆ. ಎರಡು ಫಿಫ್ಟಿ ಫಿಫ್ಟಿ ಚಾನ್ಸಸ್ ಅಂತ ಹೇಳಬಹುದು. ಶತ್ರುಗಳ ಕಾಟ ಫಿಫ್ಟಿ, ಗುಡ್ ನ್ಯೂಸ್ ಫಿಫ್ಟಿ ಆ ಥರದಲ್ಲಿ ಇದೆ ಇಲ್ಲಿ. ಸೊ ಹಾಗಾಗಿ ಏನೇ ಆದ್ರೂ ಕೂಡ ಯೂನಿವರ್ಸ್ ನೀವು ಸ್ವಲ್ಪ ನಿಧಾನ ಮಾಡ್ದಿರಾ ಬೇಗ ಬೇಗ ನಿಮ್ಮ ಮದುವೆ ಕಾರ್ಯಗಳನ್ನ ಅಥವಾ ನಿಮ್ಮ ಹೊಸ ಮನೆಗೆ ಹೋಗುವಂತ ಕಾರ್ಯಗಳು, ಕಾರ್ಯಕ್ರಮಗಳು ಏನಾದ್ರೂ ಇದ್ರೆ ಮುಗಿಸ್ಕೊಂಡು ಹೋಗಿ, ಇದರಿಂದ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ತುಂಬಾನೇ ಪಾಸಿಟಿವ್ ಆಗಿ ನೀವು ಬದಲಾವಣೆಯನ್ನ ನೋಡ್ತಾ ಇದ್ದೀರಾ. ಹಾಗಾಗಿ ಶತ್ರುಗಳು ಏನೇ ಮಾಡಿದ್ರು ಅವ್ರ ಮುಂದೆ ಸೋಲೊಪ್ಕೊಂಬೇಡಿ ಅನ್ನುವಂಥದ್ದು ಇದೆ.
ಆಗಸ್ಟ್ ತಿಂಗಳಲ್ಲಿ ಸೊ ಒಂದು ಎಚ್ಚರಿಕೆ ಬರುವಂತ ಸಾಧ್ಯತೆ ಇದೆ. ಇಷ್ಟು ದಿನ ನೀವೇನ್ ಕಾಯ್ತಾ ಇದ್ರಿ, ಸೊ ಆ ಕಾಯುವಿಕೆಯ ಅಂತ್ಯ ಆಗುವಂತ ಸಾಧ್ಯತೆ ಇದೆ. ಫೈನಾನ್ಷಿಯಲಿ ಸಕ್ಸಸ್ ನೋಡುವಂತ ಸಾಧ್ಯತೆ ಇದೆ. ಪಿತ್ರಾರ್ಜಿತ ಆಸ್ತಿ ಸಿಗುವಂತ ಸಾಧ್ಯತೆ ಇದೆ. So you are the winner ಅಂತ ಡಿಕ್ಲೇರ್ ಮಾಡುವಂತ ಸಮಯ ಸಂದರ್ಭ ಯೂನಿವರ್ಸ್ ನಿಮ್ಗೆ ತಂದು ಕೊಡ್ತಾ ಇದೆ ಅನ್ನುವಂಥದ್ದು ಇದೆ. ಪಿತೃದೋಷಗಳಿಂದ ನಿವಾರಣೆಯಾಗಿ ಒಂದಷ್ಟು ಪಿತೃದೇವತೆಗಳ ಆಶೀರ್ವಾದ ಕೂಡ ಸಿಗುವಂತ ಸಾಧ್ಯತೆ ಇದೆ. ಒಂದು ಸ್ಟಾರ್ ಆಗಿ ಸ್ಟಾರ್ಡಮ್ ಅನ್ನ ನೋಡುವಂತ ಸಾಧ್ಯತೆಗಳು ಕೂಡ ಇದೆ. ಎಲ್ಲೋ ಒಂದ್ ಕಡೆ ಭರವಸೆ ಕಳ್ಕೊಳ್ದಿರ ಕಾಯ್ದಿದ್ದಕ್ಕೂ ಸಾರ್ಥಕ ಆಯ್ತು ಅನ್ನುವಂಥ ರೀತಿಲಿ ನಿಮ್ಮ ಕಾಯುವಿಕೆ ಅಂತ್ಯ ಆಗಿ ನಿಮ್ಗೆ ಸಿಗಬೇಕಾಗಿದ್ದಂತ ಒಂದು ಬಹುಮಾನ ಏನಿತ್ತು ಯೂನಿವರ್ಸ್ ಕಡೆಯಿಂದ, ಅದು ನಿಮ್ಗೆ ಸಿಗುವಂತ ಸಾಧ್ಯತೆಗಳು ಹೆಚ್ಚಾಗಿ ಇದೆ. ಸೊ ಬಿ ಪಾಸಿಟಿವ್ ಅಂತ ಹೇಳ್ಬಹುದು, ಒಳ್ಳೇದಾಗತ್ತೆ. ಸೆಪ್ಟೆಂಬರ್ ಮಂತಲ್ಲಿ ಒಂದಷ್ಟು ಸಾರಿ ಸೆಪ್ಟೆಂಬರ್ ಮಂತಲ್ಲಿ ಒಂದಷ್ಟು ಅದೃಷ್ಟದ ವಿಚಾರಗಳು ನಿಮ್ದಾಗುವಂತ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇದೆ. ಒಂದಷ್ಟು ಆನ್ಲೈನ್ ಸಂಬಂಧಪಟ್ಟಂಗೆ ಬಿಸ್ನೆಸ್ ಅನ್ನ ಶುರು ಮಾಡ್ತೀರಾ, ಇದರಿಂದ ಕೂಡ ಒಳ್ಳೇದಾಗತ್ತೆ. ಜೊತೆಗೆ ಇಡೀ ವರ್ಲ್ಡ್ ಟ್ರಿಪ್ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಟೂರ್ಸ್ ಅಂಡ್ ಟ್ರಾವೆಲ್ಸ್ನ ಓಪನ್ ಮಾಡ್ತೀರಾ ಯಾರೋ, ಅದು ಕೂಡ ಸಾಧ್ಯತೆ ಇದೆ ಅನ್ನುವಂಥದ್ದು ಇದೆ. ಜೊತೆಗೆ ಆ ಭೂಗೋಳದಲ್ಲಿ ಭೂಮಿ ಆ, ಎಲ್ಲ ಒಂದುಗೂಡುವಿಕೆ ನಡೆಯುತ್ತೆ ಮುಂದಿನ ದಿನಗಳಲ್ಲಿ. ಅಂದ್ರೆ ಬೇರೆ ಬೇರೆ ಡಿಸ್ಟೆನ್ಸ್ ಏನಿದೆ, ಇವಾಗ ನಾವು ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗೋದಕ್ಕೆ ಒಂದಿಷ್ಟು ಡಿಸ್ಟೆನ್ಸ್ ಅಂತ ಇರುತ್ತೆ. ಹೋಗ್ತಾ ಹೋಗ್ತಾ ಮುಂದಿನ ವರ್ಷದ ಕಳೀತಾ ಇದ್ದಂಗೆ ಎಲ್ಲ ದೇಶಗಳು ತುಂಬಾ ಹತ್ರ ಹತ್ರ ಆಗ್ಬಿಡ್ತವೆ. ವಾಕಬಲ್ ಡಿಸ್ಟೆನ್ಸ್ ಅನ್ನುವಂಥ ರೀತಿಲಿ ಎಲ್ಲ ದೇಶಗಳು ನಮ್ಗೆ ಸಿಕ್ಕೊಂಡ್ಬಿಡುತ್ತೆ, ಸಿಕ್ಕಾಕೊಂಡ್ಬಿಡುತ್ತೆ. ನೀರ್ಗಳೇ ಒಂದು ಭಾಗಕ್ಕೆ ಮತ್ತೆ ಭೂಮಿಯೇ ಒಂದು ಭಾಗಕ್ಕೆ ಜಾರಿ ಹೋಗುವಂಥ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇದೆ. ಸೊ ನಿಮ್ಮ ಕನಸು, ನಿಮ್ಮ ಆಸೆ ಏನಿದೆ, ಆ ನಿಮ್ಮ ಪ್ಲಾನ್ ಏನಿದೆ ಅದೆಲ್ಲಾನು ಸರಿಯಾಗಿ ಇನ್ನೊಂದು ಸತಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಆಮೇಲೆ ಅದನ್ನ ಸರಿಯಾದ ರೀತಿಲಿ ಆ ಎಕ್ಸಿಕ್ಯೂಟ್ ಮಾಡಿ. ಆವಾಗ ಇನ್ನ ಹೆಚ್ಚಿನ ಒಂದು ಯಶಸ್ಸು ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದು ಇದೆ. ನಂಗೆ ಕುಬೇರ ನಿಧಿ ಸಿಗುತ್ತೆ ಅಂತ ಯಾರೋ ಕೇಳ್ತಿದ್ದಾರೆ, ಪ್ರಯತ್ನ ಪಡಿ, ಸಿಗುವಂಥ ಸಾಧ್ಯತೆಗಳು ಹೆಚ್ಚಾಗಿ ಇದೆ. <laughs> ಅಕ್ಟೋಬರ್ ಮಂತಲ್ಲಿ ನಿಮ್ಮ ಪ್ರಾಮಾಣಿಕತೆ ನಿಮ್ ಜೊತೆ ಯಾವಾಗ್ಲೂ ಇರುತ್ತೆ. ಸೊ ಎಲ್ಲೋ ಒಂದ್ ಕಡೆ ನೀವು ಯೂ ಟರ್ನ್ ನೋಡ್ಕೊಂಡು ವಾಪಸ್ ಲೈಫಿಗೆ ಎಂಟರ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಎಲ್ಲೋ ಒಂದ್ ಕಡೆ ಟೆಂಪ್ಟೇಷನ್ ನಿಮ್ಮನ್ನಿನ್ನ ಬಿಟ್ಟಿಲ್ಲ ಅಂತ ಕಾಣಿಸುತ್ತೆ. ಸೊ ಎಲ್ಲಾನು ಬಿಟ್ಬಿಟ್ಟು let go ಮಾಡ್ಬೇಕು. ಇನ್ನ ಅಲ್ಲೇ ನಿಲ್ತೀನಿ ಅಂದ್ರೆ ಅಥವಾ ಯಾವ್ದೋ ಒಂದು ವ್ಯಾಮೋಹಕ್ಕೆ ಸಿಕ್ಕಾಕೊಂಡಿದ್ರೆ ನಿಮ್ಮ ಸೋಲ್ ಪರ್ಪಸ್, ಲೈಫ್ ಪರ್ಪಸ್ ಅನ್ನ ನೀವು ತಲುಪೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಇದೆ. ಜೀವನದಲ್ಲಿ ಮುಂದುವರಿತಾನೇ ಇರಬೇಕು, ಮತ್ತೆ ಮತ್ತೆ ಅದೇ ತಪ್ಪನ್ನ ಮಾಡಬೇಡಿ ಅನ್ನುವಂಥ ಎಚ್ಚರಿಕೆ ಇದೆ. ಸೊ ಯಾರನ್ನ ಎಷ್ಟು ಹಚ್ಕೊಳ್ಬೇಕು, ಯಾರನ್ನ ಹೆಚ್ಚು ಗೌರವಿಸ್ಬೇಕು ಅಥವಾ ಯಾರಿಗೆ ಯಾವ ಸ್ಥಾನನ ಕೊಡಬೇಕು ಅದು ಇಂಪಾರ್ಟೆಂಟ್, ಅದನ್ನ ಕೊಡಿ. ತುಂಬಾ ಅಳತೆಗೆ ಮೀರಿದ ಪ್ರೀತಿ ಯಾವತ್ತು ಅಪಾಯ ಅನ್ನುವಂಥ ರೀತಿಯಲ್ಲಿ ಇದೆ. ಸೊ ಲೈಫಲ್ಲಿ ಮತ್ತೆ ಮುಂದುವರಿಯೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ಟೆಂಪ್ಟೇಷನ್ನಿಗೆ ಒಳಗಾಗಬೇಡಿ. ಓಕೆ, ಪಾಸಿಟಿವ್ ಆಗಿ ಇದೆ, ಪಾಸಿಟಿವ್ ಆಗಿ ಇರಿ ಅನ್ನುವಂಥದ್ದನ್ನ ಹೇಳಬಲ್ಲೆ. ನವೆಂಬರ್ ಮಂತು ತುಂಬಾನೇ ನಿಮಗೆ ತುಂಬಾನೇ ಯಶಸ್ಸು ತಂದ್ಕೊಡುವಂಥ ತಿಂಗಳು ಅಂತ ಹೇಳ್ಬೋದು. ಸೊ ಸೋ ಮೆನಿ ತುಂಬ ಜನರಿಗೆ, ತುಂಬ ರಾಶಿಗಳಿಗೆ ನವೆಂಬರ್ ಮಂತು ಈ ಇಯರ್ ಎರಡ್ ಸಾವಿರದ ಇಪ್ಪತ್ತಾರು ನವೆಂಬರ್ ತುಂಬಾನೇ ದೊಡ್ಡ ಮಟ್ಟದಲ್ಲಿ ಬದಲಾವಣೆನ ತಂದ್ಕೊಡುತ್ತೆ ಅಂತ ಹೇಳಬಹುದು. So nineteen number is most important number ನಿಮಗೆ, ಒನ್ ನೈನ್ ಅನ್ನುವಂಥದ್ದು ಕೂಡ ಹೇಳಬಲ್ಲೆ. ಸೊ ಪಾಪು ಬರುವಂಥದ್ದು, ಪ್ರೆಗ್ನೆನ್ಸಿ ಬರುವಂಥದ್ದು, ಯಶಸ್ಸು ಬರುವಂಥದ್ದು, ವಿವಾಹ ಬರುವಂಥದ್ದು, ವಾಹನಾದಿಗಳನ್ನ ಖರೀದಿ ಮಾಡುವಂಥದ್ದು, ವೆಹಿಕಲ್ ತಗೊಳ್ಬಹುದು, ಕಾರ್ ತಗೊಳ್ಬಹುದು, ಬಿಸ್ನೆಸ್ ಮಾಡಬಹುದು, ವಿದೇಶಕ್ಕೆ ಟ್ರಿಪ್ ಹೋಗಬಹುದು, ಫ್ಯಾಬ್ರಿಕ್ ಬಿಸ್ನೆಸ್ ಮಾಡಬಹುದು, ರಿಫೈನ್ಡ್ ಆಯಿಲ್ ಬಿಸ್ನೆಸ್ ಮಾಡಬಹುದು, ಸಮಥಿಂಗ್ ಲೈಕ್ ಸನ್ಫ್ಲವರಿಗೆ ಸಂಬಂಧಪಟ್ಟಂತಹದ್ದು ಏನೋ ಬೆಳಿಬಹುದು ಅನ್ನುವಂಥದ್ದು ಇದೆ. ನಿಮ್ಮ ಲೈಫಲ್ಲಿ ನೀವು ತುಂಬ ಕಾಮ್ ಅಂಡ್ ಕಂಪೋಸ್ಡ್ ಆಗಿ ಬದಲಾಗ್ತೀರಾ. ನಿಮ್ಮ wish come dream come true ಆಗುವಂಥ ಎಲ್ಲ ಸಾಧ್ಯತೆಗಳು ಇದೆ. ಡಿಸೆಂಬರ್ ಮಂತಿಗೆ ಬರೋದಾದ್ರೆ ಇಡೀ ದೇಶಕ್ಕೆ, ವಿಶ್ವಕ್ಕೆ ಸಂಬಂಧಪಟ್ಟಂಗೆ ಒಂದು ಎಚ್ಚರಿಕೆ ಇದೆ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಗೆ ಸಹಾಯ ಬೇಕು ಅಂದ್ರೆ ಯಾರೋ ಬಂದು ಸಹಾಯ ಮಾಡ್ತಾರೆ ಅಂತ ಕಾಯ್ದಿರಾ. ನಿಮ್ಗೆ ಯಾರ್ದ ಯಾರಿಗಾದ್ರೂ ಸಹಾಯ ಬೇಕು, ಯಾರ್ದಾದ್ರೂ ಸಹಾಯ ಬೇಕು ಅಂದ್ರೆ ಎಲ್ರೂ ಸಂಪರ್ಕ ಮಾಡಿ, ಯಾರ್ದಾದ್ರೂ ಸಹಾಯ ತಗೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ಯೂನಿವರ್ಸನ್ನಾದ್ರೂ ಕರೀರಿ. ನಿಮ್ಗೆ ಮನುಷ್ಯರ ಸಹಾಯ ಬೇಡ ಅಂದ್ರೆ ನಿಮಗೆ ಕಷ್ಟ ಬಂದಾಗ ಅಟ್ಲೀಸ್ಟ್ ದೇವ್ರನ್ನಾದ್ರೂ ಕರೀರಿ. ದೇವ್ರನ್ನು ಕರೀತಾ ಇಲ್ಲ ನೀವು, ಸೊ ಕರೀರಿ ಅನ್ನುವಂಥದ್ದು ಇದೆ. ಇಡೀ ವಿಶ್ವದಲ್ಲೇ ಒಂದಷ್ಟು ಸಮಸ್ಯೆಗಳು ಹೆಚ್ಚಾಗುತ್ತೆ ಡಿಸೆಂಬರಲ್ಲಿ ಅನ್ನುವಂಥದ್ದು ಇದೆ. ಸ್ವಲ್ಪ ಹೆಚ್ಚಿನ ಗಮನನ ಕೊಟ್ರೆ ನಿಮ್ಮ ಪಾಸ್ಟ್ ಲೈಫ್ ಎನರ್ಜಿ ಕೂಡ ಕಟ್ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ. ಒಂದು ರೀಬರ್ತ್ ಎನರ್ಜಿ ಇದೆ, ಸೊ ರಿಯೂನಿಯನ್ ಎನರ್ಜಿ ಕೂಡ ಇದೆ. ಯೂನಿವರ್ಸ್ ಡಿಸೈಡ್ ಮಾಡುತ್ತೆ ಆರೋಗ್ಯದ ಬಗ್ಗೆ ಸ್ವಲ್ಪ ಹೆಚ್ಚಿನ ಎಚ್ಚರಿಕೆ ಬೇಕು, ಯಾರ್ದಾದ್ರೂ ಸಹಾಯ ಪಟ್ಕೊಂಡು ಚಿಕಿತ್ಸೆನ ಮಾಡ್ಕೊಳ್ಳಿ ಅನ್ನುವಂಥ ಎಚ್ಚರಿಕೆನ ಯೂನಿವರ್ಸ್ ಕೊಡ್ತಾ ಇದೆ. So bottom of the deck ಇಲ್ಲಿ ನಮಗೆ ಗ್ರೇಟ್ ಕಾಂಬಿನೇಷನ್ ಅಲ್ಲಿ ಇದೆ, fool and death card. So ಎಲ್ಲಾನು ಬಿಟ್ಟು ಮುಂದುವರಿಯೋದೇ ಅಂತ ನಿರ್ಧಾರ ಮಾಡಿದ್ಮೇಲೆ ಯಾರಿಗೂ ಅಂಜಲ್ಲ ನೀವು, ಯಾರಿಗೂ ಎದುರಲ್ಲ. ಸೊ ಸಾವನ್ನೇ ಧಿಕ್ಕರಿಸಿ ನೀವು ಸಾವಿನೆಡೆಗೆ ನಡೀತಾ ಇರೋದಲ್ಲ, ಸಾವಿನ ಜೊತೆ ಜೊತೆಲೇ ನಡೀತಾ ಇದ್ದೀರಾ ಅನ್ನುವಂಥದ್ದು ಇದೆ. ಸಾವನ್ನ ಬೆನ್ನಿಗಟ್ಕೊಂಡು ಬದುಕಿನ ಹರಿಸಿ ಹೊರಟಿದ್ದೀರಾ. ಒಂದ್ ರೀತಿಯಲ್ಲಿ ಧರ್ಮೋ ರಕ್ಷತಿ ರಕ್ಷಿತಃ ಅನ್ನುವಂಥ ಆ ರೀತಿಲಿ ನಡೆದಂಥ ನಿಮ್ಗೆ ಸೊ ಶಿವನ ಆಶೀರ್ವಾದ, ಮೃತ್ಯುಂಜಯ ಮಂತ್ರದ ಆಶೀರ್ವಾದ ಹೆಚ್ಚಿನ ಯಶಸ್ಸನ್ನ ತಂದ್ಕೊಡ್ತಾ ಇದೆ ಅನ್ನುವಂಥದ್ದು ಇದೆ. ಇನ್ ಮುಂದೆ ನಿಮ್ಗಿದ್ದಂಥ ಪಿತೃದೋಷ ಆಗಿರ್ಲಿ, ಪೂರ್ವಜರ ದೋಷ ಆಗಿರ್ಲಿ, ಅಥವಾ ನಿಮ್ಮ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಅಲ್ಲಿ ಯಾರು ಏನೇ ತಪ್ಪು ಮಾಡಿರ್ಲಿ, ಏನೇ ದೋಷಗಳಿರ್ಲಿ, ಅದೆಲ್ಲವೂ ಕೂಡ ಹೋಗಿರುತ್ತೆ ಅನ್ನುವಂಥದ್ದು ಇದೆ. ಅದೆಲ್ಲವೂ ಕೂಡ ಹೋಗಿ ಮುಂದಿನ ದಿನಗಳಲ್ಲಿ ನಿಮ್ಗೆ ನಿಮ್ಮದೇ ಆದ ಜೀವನನ ನಿಮ್ಮದೇ ಆದ ರೀತಿಲಿ ನಿಮ್ಮನ್ನ ನೀವು ಆ ಹೇಗೆ ಹೇಳೋದು ಅಂದ್ರೆ, ಇವಾಗ ಏನೋ ಒಂದು ತಪ್ಪು ಮಾಡಿರ್ತಾರೆ ಪೂರ್ವಜರು, ಅದ್ರ ದೋಷ ಎಷ್ಟೋ ಜನ್ಮಗಳಿಂದ ಕಾಡ್ತಾ ಇರುತ್ತೆ. ಸೊ ಆ ದೋಷ ಎಲ್ಲ ಬಿಟ್ಟು ಹೋಗುವಂಥದ್ದು. ಇನ್ ಮುಂದೆ ನಿಮ್ಮ ಫ್ಯಾಮಿಲಿನ ಅಥವಾ ನಿಮ್ಮ ಇದನ್ನ ನಿಮ್ಮಿಂದ ರೆಕಗ್ನೈಸ್ ಮಾಡುವಂಥ ರೀತಿಲಿ ನೀವು ಬೆಳಿತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಹಾಗಾಗಿ ಸಾಕಷ್ಟು ಪಾಸಿಟಿವ್ ಬದಲಾವಣೆನ ನೀವು ನಿರೀಕ್ಷೆ ಮಾಡಬಹುದು. ಮತ್ತೆ ಸಾಧ್ಯ ಇರೋರು ಮೃತ್ಯುಂಜಯ ಹೋಮನ ಮಾಡಿಸ್ಕೊಳ್ಳೋದ್ರಿಂದ, ನಂಗೆ ಅನ್ಸೋದು ಹೇಳ್ತೀನಿ ಅಷ್ಟೇನೆ, ಯಾಕಂದ್ರೆ ನಾನು ಅದರಿಂದ ಬೆನಿಫಿಟ್ ತಗೊಂಡಿದ್ದೀನಿ. ಸೊ ನಿಮ್ಮೆಲ್ಲರಿಗೂ ನನಗೆ ಗೊತ್ತಿರೋಂಥ ಬೆನಿಫಿಟ್ ನಿಮಗೂ ಸಿಗಲಿ ಅಂತ ಹೇಳ್ತೀನಿ ಅಷ್ಟೇ. ಎಲ್ಲರೂ ಸುಮಾರು ಜನ ಹೇಳ್ತಾರೆ ಏನು ಯಾವಾಗಲೂ ಹೋಮ ಹೋಮ ಅಂತಿರ್ತೀರ ಅಂತ. ಸೊ ನಂಗೆ ಅನ್ಸೋದು ನಾ ಹೇಳ್ತೀನಿ, ನಿಮ್ಗೆ ಇಷ್ಟ ಇದ್ದರೆ ನಿಮಗೆ ನೀವು ತಗೊಳ್ಳಿ, ನಿಮಗೂ ದೇವ್ರ ಬುದ್ಧಿ ಕೊಟ್ಟಿದ್ದಾನಲ್ಲ, ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ. ಪಿತೃದೋಷ ನಿವಾರಣೆ ಮಾಡ್ಕೊಳ್ಳೋರು ಮಾಡ್ಕೊಳ್ಳಿ, ಇದರಿಂದ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. You are like Phoenix, ಲೈಫನ್ನ ತುಂಬ ವೇಗವಾಗಿ ತಗೊಂಡು ಹೋಗ್ತಿದ್ದೀರಾ ಅನ್ನುವಂಥದ್ದು. ಜೊತೆಗೆ ಸಾಕಷ್ಟು ಜನರಿಗೆ ಆಶೀರ್ವಾದ ಕೂಡ ಮಾಡಿ ಹೋಗ್ತಾ ಇದ್ದೀರಾ ಅನ್ನುವಂಥದ್ದು. ಎಸ್, ಲಾಂಗ್ ಲೈಫ್ ಇದೆ. ಆಗ್ಲೇ ಹೇಳ್ದಂಗೆ ಆ ದೀರ್ಘಾಯುಷ್ಮಾನ್ ಭವ ಅಂತ ಅಮ್ಮನೇ ಆಶೀರ್ವಾದ ಮಾಡಿದಾಳೆ. ಇನ್ನೇನು ನಿಮ್ಗೆ ಸೊ ಆರೋಗ್ಯದಲ್ಲಿ ಚೇತರಿಕೆ ಬರುವಂತ ಸಾಧ್ಯತೆ ಇದೆ. ಪ್ರಾಕೃತಿಕ ವಿಕೋಪಗಳಿಂದ ನಿಮ್ಗೆ ರಕ್ಷಣೆ ಕೂಡ ಸಿಗುತ್ತೆ, ಮತ್ತೆ ಆಕ್ಸಿಡೆಂಟ್ಸ್ ಇಂದ ಕೂಡ ತಾಯಿ ರಕ್ಷಿಸ್ತೀನಿ ಅಂತ ಹೇಳ್ತಿದ್ದಾಳೆ. ಕ್ರಿಯೇಟಿವ್ ಆಗಿ ಥಿಂಕ್ ಮಾಡಿ, ನಿಮ್ಗೆ ಬ್ಲೆಸ್ಸಿಂಗ್ಸ್ ಇದೆ. ಮತ್ತೆ ಆಗ್ಲೇ ಹೇಳ್ದಂಗೆ ಸಿನಿಮೆಯ ಕ್ಷೇತ್ರದಲ್ಲಿ ಇರಬಹುದು, ಆರ್ಟ್ ಫೀಲ್ಡ್ ಅಲ್ಲಿ ಇರೋರಿಗೆ ಹೆಚ್ಚಿನ ಒಂದು ಯಶಸ್ಸು ಇದೆ ಅಂತ ಹೇಳ್ತಿದ್ದಾರೆ ನಟರಾಜ ಇಲ್ಲಿ. ಸೊ ನಟರಾಜ, ದಕ್ಷಿಣ ಕಾಳಿ ಮತ್ತೆ ರಕ್ಷಾ ಕಾಳಿ ಇರೋದ್ರಿಂದ ನಿಮ್ಮ ಕಲೆಗೆ ಒಳ್ಳೆ ಬೆಲೆ ಸಿಗುವಂಥ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇದೆ.
ಸೊ ವಿತಿನ್ ನೈನ್ ಮಂತಲ್ಲಿ ನೀವು ಅನ್ಕೊಂಡಿರೋದು ಆಗುವಂಥ ಸಾಧ್ಯತೆ ಇದೆ. ಸೊ ಆರು, ಹದಿನೈದು, ಇಪ್ಪತ್ನಾಲ್ಕು ಈ ತಿಂಗಳು ಅಥವಾ ಬರೋ ತಿಂಗಳಲ್ಲಿ ನೀವು ಅನ್ಕೊಂಡಿರೋದು ಕೆಲಸ ಆಗತ್ತೆ, ನಿಮ್ಮ ಪಾರ್ಟ್ನರ್ ಹೆಲ್ಪ್ ತಗೊಂಡ್ರೆ ಆಗತ್ತೆ ಅಂತ ಇದೆ. ಕೆಲವ್ರಿಗೆ ಎರಡನೇ ತಾರೀಕು, ಹನ್ನೊಂದು, ಇಪ್ಪತ್ತು, ಇಪ್ಪತ್ತೊಂಬತ್ತು ಈ ತಿಂಗಳು ಅಥವಾ ಬರೋ ತಿಂಗಳು ನಿಮ್ಮ ತಾಯಿ ಅಥವಾ ತಾಯಿ ಸ್ಥಾನದಲ್ಲಿರುವಂಥವರ ಸಹಾಯ ತಗೊಂಡ್ರೆ ಆಗತ್ತೆ ಅನ್ನುವಂಥದ್ದು ಇದೆ. ಸಿಂಹರಾಶಿ, ಧನಸ್ಸು ರಾಶಿ, ತುಲಾ, ವೃಶ್ಚಿಕ, ಮಕರ, ಕನ್ಯಾ ರಾಶಿ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಹತ್ತು, ಒಂಬತ್ತು, ಏಳು, ಎಂಟು, ಹನ್ನೊಂದು ಇಂಪಾರ್ಟೆಂಟ್ ನಂಬರ್ಸ್ ಅಂತ ಅನ್ಸುತ್ತೆ. ಸೊ ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ please like, share and subscribe Shri Vaagdevi Kannada tarot. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತೀನಿ. ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬ ಯಾವಾಗಲೂ ಚೆನ್ನಾಗಿರ್ಲಿ ಅಂತ ಹಾರೈಸ್ತೀನಿ. ಧರ್ಮದ ಹಾದಿಲಿ ನಡೀರಿ, ಜೊತೆಗೆ ಎಲ್ಲರೂ ಚೆನ್ನಾಗಿ ನಗ್ನಗ್ತಾ ಇರಿ ಅಂತ ಕೇಳ್ಕೊಳ್ತಾ ಟೇಕ್ ಕೇರ್, ಬಾಯ್, ನಮಸ್ತೆ.